ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ: PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 35ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ವಚನ ಸಾಹಿತ್ಯದ ಮೌಲ್ಯಗಳು ಯುವ ಪೀಳಿಗೆಯ ಭವಿಷ್ಯಕ್ಕೆ ಅತ್ಯವಶ್ಯಕ: ಕಲಾವಿದ ಮುನಿರೆಡ್ಡಿ. ವಚನಗಳನ್ನು ಹಾಡಿ ಅವುಗಳ ಮಹತ್ವವನ್ನು ವಿದ್ಯಾರ್ಥಿಗಳು ತಿಳಿಸಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಮತ್ತು ಆ ಮೂಲಕ ತಮ್ಮ ಮುಂದಿನ ಭವಿಷ್ಯವನ್ನು ಸುಂದರವಾಗಿಸಿಕೊಳ್ಳಬಹುದೆಂದು ಜನಪದ ಗಾಯಕರು ಹಾಗೂ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಆದ ಮುನಿರೆಡ್ಡಿ ಇದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಅವರು ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ವಿಕ್ರಮ್ ಪದವಿ ಕಾಲೇಜಿನ ಸಹಯೋಗದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರ ಸಾಹಿತ್ಯ ವಿಚಾರ ವೇದಿಕೆ ವತಿಯಿಂದ ನಡೆದಂತಹ ಇಂದಿನ ಸಮಾಜಕ್ಕೆ ವಚನ ಸಾಹಿತ್ಯದಲ್ಲಿನ ಮೌಲ್ಯಗಳ ಪ್ರಸ್ತುತತೆ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಉಪನ್ಯಾಸದಲ್ಲಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಕನ್ನಡ ಉಪನ್ಯಾಸಕ ವೆಂಕಟರಮಣಪ್ಪ ಮಾತನಾಡಿ, ವಿಶ್ವದಲ್ಲಿ ವಚನ ಸಾಹಿತ್ಯವೇ ಅತ್ಯಂತ ಮೌಲ್ಯಯುತ ಸಾಹಿತ್ಯವಾಗಿದೆ. ಈ ವಚನ ಸಾಹಿತ್ಯವು ಸರ್ವಕಾಲಕ್ಕೂ ಸರ್ವರಿಗೂ ಬದುಕಿನ ಹೆಗ್ಗುರುತುಗಳಾಗಿ ವಿಚಾರವಾಗಿದೆ. ಹೆಣ್ಣು ಮಾಯೆ, ಮಣ್ಣು ಮಾಯೆ, ಹೊನ್ನು ಮಾಯೆ ಅಲ್ಲ, ಪ್ರಸ್ತುತ ಸಮಾಜದ ನಾಗರಿಕರಲ್ಲಿ ಮನಸ್ಸು ಮಾಯೆ ಆಗಿದೆ. ಸತ್ಯವನ್ನು ಮರೆಮಾಚಿ ಸುಳ್ಳುಗಳನ್ನು ಬಣ್ಣಿಸುವಂಥ ವ್ಯವಸ್ಥೆಗಳಿಗೆ ವಿದ್ಯಾರ್ಥಿಗಳು ಕಿವಿಗೊಡಬೇಡಿ. ನಿಮ್ಮ ಜೊತೆ ನಿಮ್ಮ ಕುಟುಂಬವೂ ಇದೆ ಎಂಬುದನ್ನು ಸದಾ ಸ್ಮರಿಸಿಕೊಂಡು ಸಾಧನೆಯತ್ತ ಸಾಗಬೇಕು ಎಂದು ಕರೆ ನೀಡಿದರು. ವಚನ ಸಾಹಿತ್ಯದ ಮೌಲ್ಯಗಳು ಇಂದಿನ ಯುವ ಪೀಳಿಗೆಯ ಭವಿಷ್ಯಕ್ಕೆ ಅತ್ಯವಶ್ಯಕ.
ಈ ನಿಟ್ಟಿನಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಚಕೋರ ಬಳಗದಿಂದ ಇಂದಿನ ಸಮಾಜಕ್ಕೆ ವಚನ ಸಾಹಿತ್ಯದಲ್ಲಿನ ಮೌಲ್ಯಗಳು ಪ್ರಸ್ತುತತೆ ಕುರಿತು ಉಪನ್ಯಾಸದ ಮೂಲಕ ಇಂದಿನ ಯುವ ಪೀಳಿಗೆಗೆ ವಚನ ಸಾಹಿತ್ಯದಲ್ಲಿನ ಮೌಲ್ಯಗಳು ಅವರ ಭವಿಷ್ಯದ ಬದುಕಿಗೆ ದಾರಿದೀಪವಾಗಲಿದೆ. ಅಲ್ಲಮ ಪ್ರಭುವಿನ ಗುರು ಶಿಷ್ಯರ ಸಂಬಂಧ ಕುರಿತು ಮಾತನಾಡಿ, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಕಲಿಯುಗದಲ್ಲಿ ಗುರು ಶಿಷ್ಯರ ಸಂಬಂಧಗಳ ಮಾರ್ಮಿಕತೆಯ ಬಗ್ಗೆ ಅವರು ವಿವರಿಸಿದರು. ಇನ್ನು ಪ್ರಾಸ್ತಾವಿಕವಾಗಿ ಜಿಲ್ಲಾ ಸಂಚಾಲಕ ಪಾತಮುತಕಹಳ್ಳಿದ ಮು ಚಲಪತಿಗೌಡ ಮಾತನಾಡಿದರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಚಕೋರ ವೇದಿಕೆಯ ಸಾಹಿತ್ಯ ಕಾರ್ಯಕ್ರಮಗಳು ಮಹತ್ವದ ವಿಚಾರಗಳನ್ನು ಇಂದಿನ ಯುವಜನತೆಗೆ ಹಾಗೂ ಸಮಾಜಕ್ಕೆ ತಲುಪಿಸುವ ಕೆಲಸ ಸಮಿತಿ ಮಾಡುತ್ತಿದೆ ಎಂದು ಅವರು ವಿವರಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಿಕ್ರಮ್ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಕೆ.ವಿ. ಚಲಪತಿ, ಹಿರಿಯ ಸಾಹಿತಿ ಕಾಗತಿ ವಿ ವೆಂಕಟರತ್ನಂ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ವಿ.ಎನ್., ಮಾಜಿ ಅಧ್ಯಕ್ಷ ಮುನಿಕೃಷ್ಣಪ್ಪ, ವಿಕ್ರಮ್ ಕಾಲೇಜು ಉಪನ್ಯಾಸಕ ನಾಗರಾಜು ಪಾಪಣ್ಣ, ಚಕೋರ ಸಾಹಿತ್ಯ ವಿಚಾರ ವೇದಿಕೆ ಜಿಲ್ಲಾ ಸಂಚಾಲಕ ಈದರೆ ಪ್ರಕಾಶ್ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ರೀತಿ ಎಲ್ಲ ಕ್ರೈಮ್ಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂತಹ ಮೌಲ್ಯಗಳು ಇದ್ರೆ ಈ ಕ್ರೈಮ್ಸ್ ಏನಿದೆ, ಅಪರಾಧಗಳೇನಿದೆ, ಅದೆಲ್ಲವೂ ಸಹ ಕಡಿಮೆ ಆಗಬೇಕು. ಆ ಒಂದು ದೃಷ್ಟಿಯಲ್ಲಿ ವಚನ ಸಾಹಿತ್ಯದಲ್ಲಿ ಯಾವೆಲ್ಲ ಮೌಲ್ಯಗಳಿತ್ತು, ನಾವೆಲ್ಲ ಇವತ್ತು ಯಾವುದನ್ನ ನಾವು ಇವತ್ತು ಅಳವಡಿಸ್ಕೋಬೇಕಾಗಿದೆ, ಈ ಸಮಾಜದಲ್ಲಿ ಏನು ಸುಧಾರಣೆ ಆಗಬೇಕಾಗಿದೆ, ಈ ಎಲ್ಲ ವಿಚಾರಗಳನ್ನ ಯುವ ಜನತೆಗೆ ತಿಳಿಸ್ಕೊಳ್ಬೇಕು ಅಂತ ಹಿನ್ನೆಲೆಯಲ್ಲಿ ಇವತ್ತಿನ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯಿಂದ ಏರ್ಪಡಿಸಿದ್ದೀವಿ. ಆ ಒಂದು ಉಪನ್ಯಾಸವನ್ನು ಕೊಡಲಿಕ್ಕೆ ನಮ್ಮ
ಅನ್ಕೊಂಡಿದ್ದೀವಿ. ಯಾರು ನಮ್ಮ ನೆಂಟರು ಈ ಊರಲ್ಲಿ? ನಮ್ಮ ಅಕ್ಕ ನಾವು ಕೊಟ್ಟಿದ್ದೀವಿ, ನಮ್ಮ ಅಜ್ಜಿದ ಅವರು, ನಮ್ಮ ತಾಯಿ ದೇವರು, ಇಷ್ಟೇ ನಮ್ಮ ಸಂಬಂಧ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದ್ರೆ ಅಲ್ಲಮ ಪ್ರಭು ಮಾತಾಡ್ತಾರೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಮಾವಿನ ಮರಕ್ಕೂ ಕೋಗಿಲೆಗೂ ಸಂಬಂಧ ಇದೆ ಅಂತ ಮಾತಾಡ್ತಾರೆ. ಬೆಟ್ಟದ ನಲ್ಲಿಕಾಯಿ ಸಮುದ್ರದ ಉಪ್ಪುಗೂ ಸಂಬಂಧ ಇದೆ ಅಂತ ಮಾತಾಡ್ತಾರೆ. ಗುಹೇಶ್ವರ ಲಿಂಗಕ್ಕೂ ನನಗೂ ಸಂಬಂಧ ಇದೆ ಅಂತ ಮಾತಾಡ್ತಾರೆ. ನಿಜನಾ? ಗುಹೇಶ್ವರನ್ನ ನಾವೇನ್ ಮಾಡ್ತೀವಿ? ಗುಹೆ ಅಲ್ಲಿದೆ ಅಂತ ತೋರಿಸ್ತೀವಿ. ಚರಿತ್ರೆಯಲ್ಲಿ ನಮ್ಮ ಬುಕ್ಗಳಲ್ಲಿ ಇರುವುದೇ ಬೇರೆ, ಇಲ್ಲಿ ನಮ್ಗೆ ಹೇಳುವುದೇ ಬೇರೆ. ವಿಚಾರಗಳನ್ನ ತುಂಬಾ ಮೋಸ ಮಾಡಿದ್ದಾರೆ. ಅವು ಯಾರು ಅಂತ ನೀವು ಹುಡುಕ್ಬೇಕು ಅಂತಂದ್ರೆ ಪರಿಪೂರ್ಣವಾದ ಜ್ಞಾನದ ಮುಖಾಂತರ ಸತ್ಯಗಳನ್ನು ಹುಡುಕಿ ನೀವು ಮನುಷ್ಯರಾಗಿ ಬದುಕಿ, ಮಾನವೀಯತೆ ಮೌಲ್ಯಗಳನ್ನು ಉಳಿಸ್ಕೊಂಡು ಬದುಕಿ ಅಂತ ನಾನು ಹೇಳ್ತೀನಿ. ಎತ್ತಣ ಮಾಮರ ಆ.
ಸಂಗೀತ ಗೊತ್ತಿರೋರ್ಗೆ ಓ ಅನ್ನುತ್ತದೆ, ಇಲ್ಲದೆ ಇರೋರ್ಗೆ ಓ ಇದ್ಯಾವ್ದಿರಪ್ಪ ರಾಗ ಅಂತದೆ. ನಿಜನಾ? ನಿಮ್ಗೆ ಈ 2 ವರ್ಷ ಆದ್ಮೇಲೆ ಎಲ್ಲವೂ ಬೇಕಾಗುತ್ತೆ ನೋಡಿ, ಸರಿದಾರಿಗೆ ಬರ್ತೀರಿ. ನಿಜನಾ? ನೀವು ಡಿಗ್ರಿ ಮಕ್ಕಳು ಎಲ್ಲರೂ ಮಾತಾಡ್ತಾರೆ, ಇನ್ನು ಸ್ವಲ್ಪ ನೀಟ್ ಮೇಂಟೈನ್ ಮಾಡಬೇಕು. ನಂದು ಕೋರಿಕೆ ನಿಮ್ಮಲ್ಲಿ ಮನವಿ. ನಿಮ್ಮ ಕನ್ನಡಿ ಮುಂದೆ ನೀವು ನೋಡ್ಕೊಂಡ್ರೆ ನೀವು ಅಚ್ಚುಕಟ್ಟಾಗಿ ಕಾಣ್ಬೇಕು. ಹಾ ಹಾ ನೀವೇ ಅನ್ಕೋಬೇಕು ನಿಮ್ಮನ್ನ. ನಾವೇ ವಿಕಾರವಾಗಿದ್ರೆ ಬೇರೆಯವ್ರು ಏನ್ ಅನ್ಕೊಳ್ತಾರೆ ನಮ್ಮನ್ನ? ನಿಮ್ಗೆ ಬಿಟ್ಟು ಸಾಕು. ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಜನ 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 ಕಾಂಚನದಲ್ಲಿ, ಅಮೇರಿಕಾದ ಲಾಂಛನದಲ್ಲಿ, ದೇವರ ದಿಂಡಿನ ಭಜನೆಯಲ್ಲಿ, ಮಂದಿರ ಮಸೀದಿ ಗಲಾಟೆಯಲ್ಲಿ, ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ, ಮೋಡಗಳನ್ನೇ ಗದುರಿಯವುಗಳು, ಮಳೆಯನ್ನೇ ತರುತ್ತಿದ್ದವು ಅಣ್ಣ. ಊರಿನೆರೆಯಲ್ಲಿ ಗೋಕುಂಟೆಗಳು ಕೆಲ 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 ನಗುತ್ತಲಿದ್ದವು, ಮುಚ್ಚಿ ಹೋದವು ಬತ್ತಿ ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಚಪ್ಪಾಳೆ ಬೇಡ.
ಅಂತ ಒಬ್ಬರ ಹೆಸರು ಕೇಳಿದ್ರಲ್ಲ, ಅಲ್ಲಮ ಪ್ರಭುಗಳು ಯಾವುದಕ್ಕೆ ಅಧ್ಯಕ್ಷರಾಗಿದ್ರು? ಯಾರನ್ನು ಒಬ್ರು ಹೇಳ್ಬೋದು ಹೆಣ್ಮಕ್ಳ ಕಡೆಯಿಂದ. ಅಲ್ಲಮ ಪ್ರಭುಗಳು ಯಾವುದಕ್ಕೆ ಅಧ್ಯಕ್ಷರಾಗಿದ್ರು ಆಗಿನ ಕಾಲಕ್ಕೆ? ನಿಂತ್ಕೊ ನಿಂತ್ಕೋ, ವೆರಿ ಗುಡ್, ನಿಂತ್ಕೋ. ಧೈರ್ಯವಾಗಿ ಎದುರಿಸು ಸಮಾಜವನ್ನ, ಧೈರ್ಯವಾಗಿ ಹೇಳು. ಯಾವ್ದಪ್ಪ? ಅನುಭವ ಮಂಟಪ. ಚಪ್ಪಾಳೆ ತಟ್ಟಿ ಹೆಣ್ಮಕ್ಳು. ಈಗ ಅನುಭವ ಮಂಟಪಕ್ಕೆ ಒಬ್ಬ ಹೆಣ್ಣು ಮಗಳು ಎಂಟ್ರಿ ಆಗ್ತಾಳೆ 12ನೇ ಶತಮಾನದಲ್ಲಿ. ಆವಾಗ ಕೂಡ ಒಬ್ಬ ಹೆಣ್ಣು ಮಗಳು ಎಂಟ್ರಿ ಆದಾಗ ಎಲ್ಲರೂ ಪರೀಕ್ಷೆ ಮಾಡ್ತಾರೆ. ಅರ್ಥ ಆಯ್ತಲ್ಲಪ್ಪಯ್ಯ? ಆ ಹೆಣ್ಣು ಮಗಳ ಹೆಸರು ಯಾರನ್ನ ಹೇಳ್ತೀರಾ? ಯಾರೋ ಒಬ್ರು ಹೇಳ್ರಿ. ನಿಮ್ಮ ಕ್ರೆಡಿಟ್ ನೀವು ತಗೊಳ್ರಿ, ಕ್ರೆಡಿಟ್ ಒಬ್ರು ತಗೊಳ್ಳಿ. ಯಾರು ನಿಂತ್ಕೊಂಡು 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 ಹೇಳು. ಹೇಳು. ಅಕ್ಕ ಮಹಾದೇವಿ. ವೆರಿ ಗುಡ್. ಸಮಯ ಅಲ್ಲೊಂದು ಕ್ವಶನ್, ಇಲ್ಲೊಂದು ಕ್ವಶನ್ ಕೇಳಿದ್ದೀನಿ. ಎಲ್ರಿಗೂ ನಮಸ್ಕಾರ. ಆ ಅಲ್ಲಂ ಪ್ರಭುಗಳು ಒಂದು ವಚನ ಹೇಳ್ತಾರಮ್ಮ. ನಾಲ್ಕು ಯುಗಗಳಿದಾವೆ. ನಾಲ್ಕು ಯುಗಗಳಿಂದ ಗುರು ಮತ್ತು ಶಿಷ್ಯರ ಸಂಬಂಧ ಏನೇನಾಯಿತು, ಹೆಂಗ್ ಬಂತು ಅನ್ನೋದನ್ನ ಹೇಳ್ತಾರೆ. ಅದು ಮೊದಲನೇದು ಕೃತಯುಗದಲ್ಲಿ ಮೊದಲನೇದು ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ವಿದ್ಯೆಯ ಕಲಿಸಿದೊಡೆ. ಕೇಳಿಸ್ತದಲ್ಲ ಕೊನೆಯವ್ರಿಗೆ? Very good. ಬಡಿದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ಚೆನ್ನಾಗಿ ಕೇಳಿಸ್ಕೊಳ್ಳಿ ಪಾಯಿಂಟ್ ಅನ್ನ. ಕೃತಯುಗದಲ್ಲಿ ಅಂದ್ರೆ ಮೊದಲನೇ ಯುಗದಲ್ಲಿ, ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆ ಶಿಷ್ಯ ಆಯಿತು ಮಹಾಪ್ರಸಾದ ಅಂತ ಇದ್ದಂತೆ. ಯಾಕೆ ಅಂತಂದ್ರೆ ಕೃತಯುಗದಲ್ಲಿ ಕ್ಷತ್ರಿಯರಾಗ್ಲಿ ಯಾರನ್ನಾಗ್ಲಿ ಅವರು ಕಾಡಿಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಋಷಿ ಮುನಿಗಳ ಹತ್ರ ಅವರು ವಿದ್ಯಾಭ್ಯಾಸ ಮಾಡ್ಕೋಬೇಕಾಗಿತ್ತು. ಆವಾಗ ಯಾವುದೇ ಶಿಷ್ಯ ಗುರುಗಳ ಹತ್ರ ಹೋದಾಗ ಗುರುಗಳು ಹೋದ ತಕ್ಷಣ ವಿದ್ಯೆ ಹೇಳ್ಕೊಡ್ತಾ ಇರ್ಲಿಲ್ಲ. ಅವರು ಟೆಸ್ಟ್ ಮಾಡೋರು. ಏನಪ್ಪಾ ಅಂದ್ರೆ ಇವ್ರು ಹುಡುಗ ಮನಸ್ಸು ಹೆಂಗಿದೆ, ಇವ್ನು ಕಲಿಯಕ್ ಬಂದಿದಾನ ಅಥವಾ ಏನಾದ್ರೂ ಸುಮ್ಮನೆ ಸುಮ್ಮನೆ ಕಾಟಾಚಾರಕ್ಕೆ ಬಂದಿದಾನ ಅಂತೇಳಿ ಮನಸ್ಸನ್ನ ಹದ ಆಗಿದೆಯಾ ಇಲ್ಲ ಅಂತ ಟೆಸ್ಟ್ ಮಾಡೋರಂತೆ. ಆವಾಗ ದೊಣ್ಣೆ ತಗೊಂಡು ಎರಡು ಬಾರಿಸಿ, ಏ ಹೋಗು ಸೌದೆ ಹೊಡ್ಕೊಂಡ್ ಬಾ, ಕುಟೀರ ಕಟ್ಟು, ನೀರ್ ತಗೊಂಬಾ, ಕೆಲಸ ಎಲ್ಲ ಮಾಡ್ಬೇಕಾಗಿತ್ತು. ರಾಜನ ಮಗನಾಗಿದ್ರು, ಕ್ಷತ್ರಿಯ ಮಗನಾಗಿದ್ರು ಕೂಡ ಅವನು ಆಯ್ತು ಮಹಾಪ್ರಸಾದ. ಅಲ್ಲಿವರೆಗೂ ಕೂಡ ಗುರುಗಳು ಆ ವಿದ್ಯೆ ಹೇಳ್ಕೊಡ್ತಾ ಇರ್ಲಿಲ್ಲ. ಆದ್ರಿಂದ ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆಯ್ತು ಮಹಾಪ್ರಸಾದವೆಂದನಯ ಬಗ್ಗಿ ನಮಸ್ಕಾರ ಮಾಡ್ತಾ ಇದ್ದ. ಆಮೇಲೆ ಕಾಲ ಸ್ವಲ್ಪ ಪರಿವರ್ತನೆ ಆಯಿತು, ಕೃತಯುಗ ಆಗೋಯ್ತು, ತ್ರೇತಾಯುಗ ಬಂತು. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿಯಂಗಿಲ್ಲ, ಕಾಲ ಪರಿವರ್ತನೆ ಆಗೋಯ್ತು, ಬಡಿಯಂಗಿಲ್ಲ. ಬೈದು ವಿದ್ಯೆಯ ಕಲಿಸಿದೊಡೆ ಆಯ್ತು ಮಹಾಪ್ರಸಾದವೆಂದನಯ್ಯ. ಬೈದು ಅಂತಾರೆ. ತ್ರೇತಾಯುಗ ಅಂದ್ರೆ ಯಾವ್ದು ಗೊತ್ತಾ? ಶ್ರೀರಾಮ ಮತ್ತು ಲಕ್ಷ್ಮಣ ಬರ್ತಾರೆ, ವಾಲ್ಮೀಕಿ ಮಹರ್ಷಿಗಳು ಬರ್ತಾರೆ, ಅಲ್ಲ ಇವರು ವಿಶ್ವಾಮಿತ್ರರು ಬರ್ತಾರೆ. ವಿಶ್ವಾಮಿತ್ರಕ್ಕೆ ರಾಮ ಲಕ್ಷ್ಮಣ ಕರ್ಕೊಂಡು ಹೋಗ್ತಾರೆ, ಯಾವ ದೊಡ್ಡ ಯಜ್ಞ ಮಾಡ್ತಾ ಇದ್ದೀನಿ ಅಂತೇಳಿ. ಆವಾಗ ಎಂತ ಋಷಿಗಳು ಆಗಿದ್ರು ಕೂಡ, ಇವರು ಕ್ಷತ್ರಿಯರಾಗಿದ್ರು ಕೂಡ ಬಡಿಯುವಂತ ಅಧಿಕಾರವನ್ನ ಗುರುಗಳಿಂದ ಹೊರಟೋಗಿತ್ತು, ಬೈದು ಹೇಳ್ಬೇಕಾಗಿತ್ತು. ಆವಾಗ ಶಿಷ್ಯ ಆಯ್ತು ಮಹಾಪ್ರಸಾದವೆಂದನಯ್ಯ. ಸ್ವಲ್ಪ ಅರ್ಥ ಆಗಿದೆ ಅನ್ಸುತ್ತಲ್ಲ? ಹಾ, ವೆರಿ ಗುಡ್, ಚೆನ್ನಾಗಿ ಕೇಳ್ತಾ ಇದ್ದೀರಾ. ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬೈದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗ ಬಂತು. ದ್ವಾಪರ ಯುಗ ಅಂತಂದ್ರೆ ಯಾರು ಗೊತ್ತಾ? ಪಾಂಡವರು ಕೌರವರು ಒಂದೇ ಕುಟುಂಬದಲ್ಲಿ ದ್ವೇಷ. ದ್ರೋಣಾಚಾರ್ಯರು ಗುರುಗಳು ಬಂದ್ರು. ಹೊಟ್ಟೆಪಾಡು ಮೇಷ್ಟ್ರು ಪಾಪ ಅಷ್ಟೊತ್ತಿಗೆ ದ್ರೋಣಾಚಾರ್ಯರಿಗೆ. ಅವರು ದ್ವಾಪರಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ಬಡಿಯಂಗಿಲ್ಲ, ಬೈಯಂಗಿಲ್ಲ, ಜೈಂಕಿಸಿ ವಿದ್ಯೆಯ ಕಲಿಸಿದೊಡೆ. ಜೈಂಕಿಸಿ ಅಂದ್ರೆ ಏನಪ್ಪಾ ಅಂದ್ರೆ ದುರ್ಯೋಧನ ನೇರವಾಗಿ ಬೈಯಂಗಿಲ್ಲ. ಅವನು ನೇರವಾಗಿ ಬೈದ್ರೆ, ಏನ್ ಸರ್ ನೀವು ನಮ್ಮ ಅರಮನೆಯಲ್ಲಿ ಇದ್ದೀರಿ, ಹೊಟ್ಟೆ ಪಾಡು ಮೇಷ್ಟ್ರು ನೀವು ಅಂತಾರೆ. ಅದಕ್ಕೋಸ್ಕರ ಅಂದ್ರು ಜೈಂಕಿಸಿ. ದುರ್ಯೋಧನ ನೇರವಾಗಿ ಬೈಯಂಗಿಲ್ಲ, ಪರೋಕ್ಷವಾಗಿ ಅವನು ಗೊತ್ತಾಗ್ಲಿಕ್ಕೆ ಬೈಬೇಕು, ಅವನಿಗೆ ಗದಾ ಯುದ್ಧ ಎಲ್ಲ ಹೇಳ್ಕೊಡ್ಬೇಕು. ಅದರಿಂದ ಕಾಲ ಪರಿವರ್ತನೆ ಆಯಿತು. ಇವಾಗ ಮತ್ತೆ ಫಸ್ಟಿಂದ ಬರೋಣ. ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ಬಡಿದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ಬೈದು ವಿದ್ಯೆಯ ಕಲಿಸಿದೊಡೆ ಆಯಿತು ಮಹಾಪ್ರಸಾದವೆಂದನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ಜೈಂಕಿಸಿ ವಿದ್ಯೆಯ ಕಲಿಸಿದೊಡೆ ಆಯಿತು ಪ್ರಸಾದವೆಂದನಯ್ಯ. ಸ್ವಲ್ಪ ಹಿಂದೆ ಮುಂದೆ ಹೇಳಿದ್ದೇನೋ ಅನ್ಸುತ್ತೆ. ಈಗ ಕಲಿಯುಗ, ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿಯಂಗಿಲ್ಲ. ಕೋಲೆಲ್ಲೋ ಹೊಟ್ಟೋಯ್ತು, ನಮ್ಮ ಕಾಲಕ್ಕೆ ಹೊಟ್ಟೋಯ್ತು, ಇವ್ರ ಕಾಲಕ್ಕೆ ಹೊಟ್ಟೋಯ್ತು ಮೇಷ್ಟ್ರಿಗೆ. ಬಡಿಯಂಗಿಲ್ಲ, ಬೈಯಂಗಿಲ್ಲ, ಪರೋಕ್ಷವಾಗಿ ನಮ್ಮನ್ನು ಕೂಡ ಬೈಯಂಗಿಲ್ಲ. ಅದಕ್ಕೋಸ್ಕರ ಅಲ್ಲಂ ಪ್ರಭುಗಳು ಹೇಳ್ತಾರೆ, ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯನ್ಗೆ ವಂದಿಸಿ. ಯಾರು ಹೇಳಿ? ವಂದಿಸಿ. ಮೇಷ್ಟ್ರು ನಿಮ್ಮನ್ನ, ಇವ್ರು ನಾಗರಾಜ್ ಮೇಷ್ಟ್ರು, ಇವ್ರು ಮೇಷ್ಟ್ರು ಇರ್ತಾರೆ, ಏ ಏ ಬರ್ರೋ, ನನ್ನ ಕ್ಲಾಸ್ ಇದೆ, ಬರ್ರೋ, ಏ PU ಮಕ್ಳು ನಾನು ಪಾಠ ಮಾಡ್ತಾ ಇದ್ದೀನಿ, ಆ ಹುಡುಗರೇ ಅಂತಾರೆ, ಸರ್ ಬರ್ತೀನಿ ಇರಿ ಸರ್ ಅಂತಾರೆ. ಅಂದ್ರೆ ಪ್ರೀತಿಯಿಂದ ಬರ್ತೀನಿ ಇರಿ ಸರ್ ಅಂತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕಾಲ ಹೇಗೆ ಪರಿವರ್ತನೆ ಆಗ್ತಾ ಇದೆ, ಕಾಲ ಹೇಗೆ ಪರಿವರ್ತನೆ ಆಗ್ತಾ ಇದೆ ಅನ್ನೋದಕ್ಕೆ. ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯನಿಗೆ ವಂದಿಸಿ ವಂದಿಸಿ. ಇವಾಗ ಗುರುಗಳಲ್ಲ, ಗುರುಗಳು ಶಿಷ್ಯನಿಗೆ ದೇವರ ತರ ನೋಡ್ತಾ ಇದ್ದಾರೆ, ನೋಡ್ಬೇಕು, ಆ ಕಾಲ ಹಂಗಿದೆ. ಅದರಿಂದ ವಂದಿಸಿ ವಿದ್ಯೆಯ ಕಲಿಸಿದೊಡೆ. ಗುರು ಎಲ್ಲೂ ಆಯ್ತೋ, ಏನ್ ಗುರು ಅಂತಾರೆ ಇವಾಗ. ಅಲ್ವಾ? ಏನ್ ಗುರು ಊಟ ಆಯ್ತಾ ಅಂತಾರೆ. ಗುರುಗಳಿಗೆ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ಅಲ್ವಾ, ಇಷ್ಟೆಲ್ಲ ಇದೆಲ್ಲ ತಿಳ್ಕೊಂಡು ಅದಕ್ಕೆ ನಾನು ಅದಕ್ಕೆ ಯಾವ ಈ ವಚನ ಯಾಕೆ ನನಗೆ ಇವಾಗ ಜ್ಞಾಪಕ ಬಂತು ಅಂದ್ರೆ, ಅದೇ ನಾನು ನೋಟ್ ಮಾಡ್ಕೊಂಡಿಲ್ಲ, ಬೇರೆದು ಹೇಳು ಹೊಸದು ಹೇಳೋಣ ಅಂತ ಬಂದೆ. ಆದ್ರೆ ನಿಮ್ಮ ಶಿಸ್ತನ್ನು ನೋಡಿ ನನಗೆ ಇವಾಗ ಅನಿಸ್ತು, ನಿಜವಾಗ್ಲೂ ನಾವು ಹೊಂದಿಸ್ಲೇಬೇಕು ನಿಮ್ಗೆ.